ಹೊಳೆಬೈಗೆ ಫ್ರೈ ಮಾಡಲು ಮೊದಲಿಗೆ ಮೀನಿಗೆ ಈ ಥರ ಸಣ್ಣ ಈ ಥರ ಕಟ್ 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 ಮಾಡಿ ಹಾಕೋಬೇಕು. ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿಬೇಕು. ಅದಕ್ಕೆ ಈ ಥರ ಎಲ್ಲ ಕಟ್ ಕಟ್ ಮಾಡಿದ್ದು. ಇದಕ್ಕೆ ಅರಿಶಿನ ಪುಡಿ, ಸ್ವಲ್ಪ ಅರಿಶಿನದ ಪುಡಿ, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಕಲಿಸ್ಬೇಕು. ಎರಡು ಸೈಡ್ ಹಾಕಿ ಕಲಸಿಡೋದು. ಈ ಥರ ಮೀನು ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಕಲಸಿಟ್ಟಿದ್ದು. ಇದು ಉಪ್ಪು ಹಿಡಿಯೋದ್ರಲ್ಲಿ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ಒಂದು ಸ್ವಲ್ಪ ಉಪ್ಪು, ಪೆಪ್ಪರ್ ಪೌಡ್ರು ಒಂದು ಕಾಲು ಸ್ಪೂನು, ಒಂದು ಅರ್ಧ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಅರ್ಧ ಸ್ಪೂನು ಜೀರಿಗೆ ಪೌಡ್ರು, ಒಂದು ಕಾಲು ಸ್ಪೂನು ಅರಿಶಿನದ ಪೌಡ್ರು, ಅರ್ಧ ಸ್ಪೌ ಅರ್ಧ ಸ್ಪೂನು ಧನಿಯಾ ಪೌಡ್ರು, ಖಾರದ ಪುಡಿ ಒಂದು ಒಂದೂವರೆ ಸ್ಪೂನು. ಈಗ ಹುಣಸೆಹಣ್ಣಿನ ರಸ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಮೀನಿಗೆಲ್ಲ ಮಸಾಲೆ ಎಲ್ಲ ಕಡೆ ಹಚ್ಚಿಡಬೇಕು ಮೇಲ್ಗಡೆ. ಇದು ಹೊಳೆ ಬೈಗೆ ಮೀನು. ಇದಕ್ಕೆ ಇವಾಗ ಈ ಥರ ಕರು ಹಾಕಿ ಮಸಾಲೆ ಎಲ್ಲ ಹಚ್ಚಿಟ್ಟಿದ್ದು. ಇದೊಂದು ಕಾಲು ಗಂಟೆ ಈ ಥರ ಮಸಾಲೆ ಎಲ್ಲ ಹಿಡಿಬೇಕು. ಇವಾಗ ಮಸಾಲೆ ಎಲ್ಲ ಚೆನ್ನಾಗಿ ಹಿಡಿದಿದ್ದೆ. ಇದಕ್ಕೆ ಇದು ಫ್ರೈ ಮಾಡಲಿಕ್ಕೆ ರವೆ ಇಟ್ಕೊಂಡಿದ್ದೆ. ಸ್ವಲ್ಪ ಎಣ್ಣೆ ಹಾಕ್ತೀನಿ ಇದಕ್ಕೆ, ತೆಂಗಿನ ಎಣ್ಣೆ ಹಾಕ್ತೀನಿ. ಮೀನು ಫ್ರೈ ತೆಂಗಿನ ಎಣ್ಣೆ ಹಾಕಿ ಮಾಡಿದರೆ ಟೇಸ್ಟ್ ತುಂಬ. ಇವಾಗ ಇದು ಎಣ್ಣೆ ಕಾದಿದೆ. ಇದಕ್ಕೆ ಫಸ್ಟ್ ಈ ಥರ ಒಗ್ಗರಣೆ ಬೇವಿನ ಸೊಪ್ಪೆಲ್ಲ ಇಟ್ಕೋಬೇಕು. ಈ ಥರ ಮೀನನ್ನು ಎರಡು ಕಡೆ ಡಿಪ್ ಮಾಡಿ ರವೆ ಎಲ್ಲ ತಾಕ್ಬೇಕು ಅದಕ್ಕೆ. ಇದು ಬೇವಿನ ಸೊಪ್ಪು ಸ್ವಲ್ಪ ಚಿಕ್ಕದಿದೆ, ಇದಕ್ಕೊಂದು ಜಾಯಿಂಟ್ ಮಾಡ್ಕೊಳ್ತೀನಿ. ಈ ಥರ ಹಾಕಿ ಒಂದು ಸ್ವಲ್ಪ ಇದು ಫ್ರೈ ಆಗಬೇಕು. ಇದ್ರ ಮೇಲೆ ಈ ಥರ ಮೇಲ್ಗಡೆ ಒಂದು ಬೇವಿನ ಬೇವಿನ ಸೊಪ್ಪು ಈ ಥರ ಇಡಬೇಕು. ಈ ಒಗ್ಗರಣೆ ಬೇವಿನ ಸೊಪ್ಪು ಹಾಕಿ ಮೀನು ಫ್ರೈ ಮಾಡೋದ್ರಿಂದ ಇದು ಸ್ಮೆಲ್ಲು ಮೀನು ಫ್ರೈಗೆಲ್ಲ ಚೆನ್ನಾಗಿ ಸ್ಪ್ರೆಡ್ ಆಗುತ್ತೆ, ಟೇಸ್ಟು ಚೆನ್ನಾಗಾಗುತ್ತೆ. ಈಗ ಒಂದು ಸೈಡು ತಿರ್ಸಾಕೋಣ.
ಇವಾಗ ತಿರ್ಸಾಕಿ ಸ್ವಲ್ಪ ಇದ್ರ ಮೇಲೆ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತೀನಿ. ಹ್ಞೂ ಇವಾಗ ಇದು ಚೆನ್ನಾಗಿ ಬೆಂದಿದೆ. ಈಗ ಪ್ಲೇಟಿಗೆ ಹಾಕ್ತಾ ಹೋಗ್ತೀನಿ, ಸರ್ವ್ ಮಾಡ್ತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ.